ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. TASL ಮತ್ತು L&T ಭಾರತದ 5ನೇ ತಲೆಮಾರಿನ AMCA ಯುದ್ಧ ವಿಮಾನಕ್ಕಾಗಿ ಪ್ರಮುಖ ಸ್ಪರ್ಧಿಗಳಾಗಿ ಬರುತ್ತಿದ್ದಾರೆ. ಉತ್ಪಾದನೆ ಮತ್ತು ನಿರ್ಮಾಣ ಕಾರ್ಯಗಳಲ್ಲಿ ಒಟ್ಟಾಗಿ ಕೆಲಸ ಮಾಡುವ ಸಾಧ್ಯತೆಗಳಿವೆ. Tata Advanced Systems Limited (TASL) ಮತ್ತು ಲಾರ್ಸನ್ ಅಂಡ್ ಟೂಬ್ರೋ (L&T) ಭಾರತದ ಮೊದಲ 5ನೇ ತಲೆಮಾರಿಗೆ ಸೇರಿದ stealth fighter AMCA (Advanced Medium Combat Aircraft) fighter jet ನಿರ್ಮಾಣದ ಪ್ರಮುಖ ಸ್ಪರ್ಧಿಗಳಾಗಿ ಬರುತ್ತಿದ್ದಾರೆ. ಇತ್ತೀಚೆಗೆ ನಡೆದ ಪ್ರೀ ಬಿಡ್ ಮೀಟಿಂಗ್ನಲ್ಲಿ ಈ ಎರಡು ಕಂಪನಿಗಳ ಸಾಮರ್ಥ್ಯ ಹಾಗೂ ಅನುಭವ ಎಲ್ಲರ ಗಮನ ಸೆಳೆದಿದೆ. TASL ತನ್ನ ವಿಮಾನ ನಿರ್ಮಾಣದ ಅನುಭವವನ್ನು ಆಧಾರವಾಗಿಟ್ಟುಕೊಂಡಿದ್ದು, L&T ತನ್ನ ಎಂಜಿನಿಯರಿಂಗ್ ತಂತ್ರಜ್ಞಾನದ ಪರಿಣಿತಿಯನ್ನು ಹಾಗೂ ತೇಜಸ್ MK-1A ಯೋಜನೆಗೆ ನೀಡಿರುವ ಕೊಡುಗೆಯನ್ನು ಪ್ರದರ್ಶಿಸಿದೆ. ಈ ಎರಡೂ ದೇಶೀಯ ಕಂಪನಿಗಳು ಒಟ್ಟಾಗಿ AMCA ಯೋಜನೆಯನ್ನು ಜಂಟಿಯಾಗಿ ನಿರ್ಮಾಣ ಮಾಡಲು ಅಥವಾ ಪ್ರತ್ಯೇಕ ಒಪ್ಪಂದಗಳಿಗೆ ಸ್ಪರ್ಧಿಸುತ್ತಾರೋ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಈ ಯೋಜನೆಯಲ್ಲಿ ಖಾಸಗಿ ವಲಯದ ಪಾತ್ರ ಹೆಚ್ಚಾಗುತ್ತಿದೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತಿದೆ. ಇದು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತದ ಉದ್ದೇಶಗಳಿಗೆ ತಕ್ಕಂತೆ ಸಾಗುತ್ತಿದೆ. AMCA ಯೋಜನೆಯನ್ನು DRDO ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ (ADA) ಅಭಿವೃದ್ಧಿಪಡಿಸುತ್ತಿದೆ. ಇದು 25 ಟನ್ ತೂಕದ ಟ್ವಿನ್ ಎಂಜಿನ್ ಸ್ಟೆಲ್ತ್ ಫೈಟರ್ ಆಗಿದ್ದು, ಇಂಡಿಯನ್ ಏರ್ ಫೋರ್ಸ್ (IAF) ನ 5ನೇ ತಲೆಮಾರಿಗೆ ಹೊಂದಿಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ advanced stealth, super cruise capability ಮತ್ತು ಇಂಟಿಗ್ರೇಟೆಡ್ ಸೆನ್ಸಾರ್ಸ್ ಇರುವುದರಿಂದ ಇದು F-35 ಮತ್ತು Su-57 ನಂತಹ ಜಾಗತಿಕ ಸ್ಟೆಲ್ತ್ ಜೆಟ್ ವಿಮಾನಗಳಿಗೆ ಸ್ಪರ್ಧಾತ್ಮಕವಾಗಿದೆ. ಒಟ್ಟು 15,000 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಈ ಯೋಜನೆ 2028 ಮತ್ತು 29ರ ವೇಳೆಗೆ ಮೊದಲ ಹಾರಾಟ ನಡೆಸಿ 2035ರ ವೇಳೆಗೆ ಸೇವೆಗೆ ಸೇರ್ಪಡೆಯಾಗುವ ನಿರೀಕ್ಷೆಯಿದೆ. IAFನ ಎರಡು ಆವೃತ್ತಿಗಳಲ್ಲಿ 125 AMCA ಯುದ್ಧ ವಿಮಾನಗಳನ್ನು ಖರೀದಿಸಲು ಯೋಜನೆ ರೂಪಿಸಿದೆ. MK-1ನಲ್ಲಿ ಜನರಲ್ ಎಲೆಕ್ಟ್ರಿಕ್ F414 engine ಇರುತ್ತದೆ ಮತ್ತು MK-2ನಲ್ಲಿ ರೋಲ್ಸ್ ರಾಯ್ಸ್ ಅಥವಾ ಸ್ಯಾಫ್ರಾನ್ ಜೊತೆ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಿರುವ 110ರಿಂದ 130 ಕಿಲೋಟನ್ ಥ್ರಸ್ಟ್ ಕ್ಲಾಸ್ ಎಂಜಿನ್ ಇರುತ್ತದೆ. TASLನ ಶಕ್ತಿ ಏನು? TASL Tata ಗ್ರೂಪ್ನ ಉಪ ಭಾರತೀಯ ಏರೋಸ್ಪೇಸ್ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತಿರುವ ಕಂಪನಿಯಾಗಿದೆ. ಏರ್ಬಸ್ ಕಂಪನಿ ಜೊತೆಗೂಡಿ ವಡೋದರಾದಲ್ಲಿ 40 C-295 tactical ಏರ್ಲಿಫ್ಟರ್ ಅನ್ನು ಭಾರತದಲ್ಲಿ ತಯಾರಿಸುತ್ತಿದೆ.
ಇದಲ್ಲದೆ 2028ರಲ್ಲಿ ಆರಂಭವಾಗಲಿರುವ ದಸಾಲ್ಟ್ ಏವಿಯೇಷನ್ ಜೊತೆಗಿನ ರಾಫೆಲ್ ಜೆಟ್ ಫ್ಯೂಸಲೇಜ್ ನಿರ್ಮಾಣ ಸಹ TASLನ ತಂತ್ರಜ್ಞಾನದ ಸಾಮರ್ಥ್ಯವನ್ನು ತೋರಿಸಿ. TASL you Lockheed Martin C-130J, Sikorsky S-92 helicopter ಹಾಗೂ F-16 ವಿಂಗ್ಸ್ನಂತಹ ಅಂತಾರಾಷ್ಟ್ರೀಯ ಯುದ್ಧ ವಿಮಾನಗಳ ಭಾಗಗಳನ್ನು ತಯಾರಿಸುತ್ತಿದ್ದು, ತನ್ನ ಹೈದರಾಬಾದ್ ಘಟಕದಲ್ಲಿ ಸ್ಟೆಲ್ತ್ ಸ್ಟ್ರಕ್ಚರ್ಸ್ ಸೇರಿದಂತೆ ಅಮೋಘ ತಂತ್ರಜ್ಞಾನ ಹೊಂದಿದೆ. L&T ಶಕ್ತಿ ಏನು? L&T ತನ್ನ ವಿಸ್ತೃತ ಎಂಜಿನಿಯರಿಂಗ್ ತಂತ್ರಜ್ಞಾನದ ಸಾಮರ್ಥ್ಯದಿಂದ ತೇಜಸ್ MK-1A ಯುದ್ಧ ವಿಮಾನದ ವಿಂಗ್ ಹಾಗೂ ಟೈಲ್ ಅಸೆಂಬ್ಲಿಗಳನ್ನು ತಯಾರಿಸುತ್ತಿದೆ. Akash missile system, Pinaka multi barrel launcher ಮತ್ತು ಇಂಡಿಯನ್ ನೇವಿಯ ಫ್ರಿಗೇಟ್ಗಳು, ಜಲಾಂತರ್ಗಾಮಿ ನೌಕೆಗಳ ನಿರ್ಮಾಣದಲ್ಲಿ ಸಹ ಪ್ರಮುಖ ಪಾತ್ರ ವಹಿಸಿದೆ. L&T ಕೊಯಮತ್ತೂರಿನಲ್ಲಿರುವ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಸಿಸ್ಟಮ್ಸ್ ಕಾಂಪ್ಲೆಕ್ಸ್ನಂತಹ ಉತ್ಪಾದನಾ ಘಟಕಗಳಲ್ಲಿ AMCA ನಂತಹ ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಹೈಟೆಕ್ ಏರೋಸ್ಪೇಸ್ ಘಟಕಗಳನ್ನು ಉತ್ಪಾದಿಸಲು ಸಜ್ಜುಗೊಂಡಿದೆ. ಸ್ವತಂತ್ರವಾಗಿ ಅಥವಾ TASLನ ಸಹಯೋಗದೊಂದಿಗೆ AMCA ಉತ್ಪಾದನೆಗೆ L&T company ಕೂಡ ಪ್ರಬಲ ಸ್ಪರ್ಧಿಯಾಗಬಹುದಾಗಿದೆ. TASL ಮತ್ತು L&T ಜಂಟಿಯಾಗಿ ಉತ್ಪಾದನೆ. ಮೂಲಗಳ ಪ್ರಕಾರ TASL ಮತ್ತು L&T ಜಂಟಿಯಾಗಿ ಅಥವಾ ಪ್ರತ್ಯೇಕವಾಗಿ ನಿರ್ಮಾಣ ಕಾರ್ಯ ಮಾಡುತ್ತಾರೋ ಎಂಬುದು ಇನ್ನೂ ನಿರ್ಧಾರವಾಗಿಲ್ಲ. TASLನ ಏರ್ಕ್ರಾಫ್ಟ್ ನಿರ್ಮಾಣ ಮತ್ತು L&Tನ ಇಂಜಿನಿಯರಿಂಗ್ ತಂತ್ರಜ್ಞಾನ ಒಂದಾಗಿ ಪ್ರಬಲ ಭಾರತೀಯ ಕೈಗಾರಿಕಾ ಇಕೋಸಿಸ್ಟಮ್ ರೂಪಿಸಬಹುದಾಗಿದೆ. ಆದರೆ ಪ್ರತ್ಯೇಕವಾಗಿ ಸ್ಪರ್ಧಿಸಿದರೆ ಇದು ಹೊಸ ತಂತ್ರಜ್ಞಾನ ಮತ್ತು ಕಡಿಮೆ ವೆಚ್ಚದ ಪರ್ಯಾಯಗಳನ್ನು ತರುವ ಸಾಧ್ಯತೆಗಳಿವೆ. ಆದರೆ ಪೂರೈಕೆ ಸರಪಳಿಯಲ್ಲಿ ತುಂಡಾಗಿ ಹೋಗುವ ಅಪಾಯವಿದೆ. ಇದು 500ಕ್ಕೂ ಹೆಚ್ಚು ಬಿಡಿಭಾಗಗಳನ್ನು ಒಳಗೊಂಡಿರುವ ಹಾಗೂ ಶೇಕಡ 40ರಿಂದ 50ರಷ್ಟು ಸ್ಟೆಲ್ತ್ ಮೆಟೀರಿಯಲ್ ಇರುವ ಯೋಜನೆಯಾಗಿರುವುದರಿಂದ ಖಾಸಗಿ ಕಂಪನಿಗಳ ಭಾಗವಹಿಸುವಿಕೆ ಸಹಯೋಗದೊಂದಿಗಾಗಲಿ ಅಥವಾ ಸ್ವತಂತ್ರವಾಗಿಯಾಗಲಿ ನಿರ್ಣಾಯಕವಾಗುವಂತೆ ಮಾಡುವ ದೃಢವಾದ ಕೈಗಾರಿಕಾ ಚೌಕಟ್ಟನ್ನು ಇದು ಬಯಸುತ್ತದೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defense News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.